हरियात तॾे वरीनू हरिया कात तॾे वारूं एरोबल पैरगी ಮುಚ್ಚಿರಲು ಓದಾರಿ ಭೀಷ್ಮಾನು ಭೀಶ್ಮಾನು ಬೆದಾರಿ ರಥ ದಿನ್ ದಿಳಿದು ನಟೆ नडेतो दुरीत म्हण दुरी द ಜಯವೇತ ಜನಗಿ ಮಹುಳೆಂದು ಅಚುತನ ಮೃದು ಕರವ ಪಿಡಿರು ಅಚುತನ ಮೃದು ಕರವ ಪಿಡಿರಿಂದ ಕಾತ್ಯ ತಡೆ ಎರಡು ಬಲ ಬೆರಗಾಗಿ ಕಣ್ಣುಚ್ಚಿರಳು ಭೀಷ್ಮನು ಬೆದರಿ ರಥರಿಂದಿಳಿದು ರಥರಿಂದಿಳಿದು ನಡೆ ತಂದು ಆ 아, <shrielly> 아. <shrie> <shrie>